Hi all, welcome back to my channel. ಈ ವಿಡಿಯೋದಲ್ಲಿ ನಾವು ತಿಳಿಬೇಕಾದ ವಿಷಯ ಏನಪ್ಪ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂಥ ಶಕ್ತಿ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಒದಗಿಸಲಾಗಿದೆ. ಮತ್ತು ಈ ಉಚಿತ ಪ್ರಯಾಣಕ್ಕೆ ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸ್ಬೇಕಾಗಿತ್ತು. ಆದರೆ ಇನ್ನು ಮುಂದೆ ರಾಜ್ಯ ಸರ್ಕಾರ ಹೊಸ ರೂಲ್ಸ್ನ ಜಾರಿಗೆ ತರಲಾಗಿದೆ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಈ ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದಾಗಿದೆ. ಈ ಯೋಜನೆಯಲ್ಲಿ ಮಹಿಳೆಯರು ಸರ್ಕಾರಿ ಬಸ್ಗಳಿಗೆ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿತ್ತು. ಹೌದು ಸ್ನೇಹಿತರೆ, ಶಕ್ತಿ ಯೋಜನೆಯ ಮೂಲಕ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಕರ್ನಾಟಕದ ಯಾವುದೇ ಪ್ರದೇಶಕ್ಕೆ ಉಚಿತವಾದ ಪ್ರಯಾಣವನ್ನು ಮಾಡ್ಬೋದಿತ್ತು. ಈ ಯೋಜನೆ ಅಡಿಯಲ್ಲಿ ಅನುಕೂಲನೂ ಸಹ ಮಾಡಿಕೊಡಲಾಗಿದೆ. ಹೌದು ಸ್ನೇಹಿತರೆ, ಈ ಶಕ್ತಿ ಯೋಜನೆ ಹನ್ನೊಂದು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜಾರಿಗೆಗೊಳಿಸಲಾಗಿದ್ದು, ಈ ಯೋಜನೆ ಅಡಿಯಲ್ಲಿ ಮುನ್ನೂರ ಐವತ್ತಾರು ಕೋಟಿಗಿಂತ ಹೆಚ್ಚು ಮಹಿಳೆಯರು ಉಚಿತ ಬಸ್ ಸೇವೆಯನ್ನು ಬಳಸಿಕೊಂಡಿದ್ದಾರೆ ಎಂದು ವರದಿಗಳು ಬಂದಿದೆ. ಮತ್ತು ಈ ಬಗ್ಗೆ ಸಾರಿಗೆ ಇಲಾಖೆ ಕೂಡ ಸ್ಪಷ್ಟ ಮಾಹಿತಿಯನ್ನು ನೀಡಿದೆ. ಹಾಗಾಗಿ ಈ ಒಂದು ಯೋಜನೆ ಕರ್ನಾಟಕದಲ್ಲಿ ತುಂಬ ಯಶಸ್ವಿಯಾದ ಯೋಜನೆಯಾಗಿ ಪರಿವರ್ತನೆಗೊಂಡಿದೆ. ಹೌದಲ್ವಾ? ತುಂಬ ಜನ ಈ ಬಸ್ಸಿನ ಫೆಸಿಲಿಟಿಯನ್ನು ತುಂಬ ಜನ ಯೂಸ್ ಮಾಡ್ಕೊಂಡಿದ್ದಾರೆ ಹಾಗೂ ಯಶಸ್ವಿಯಾಗಿ ಇದು ಮುಂದುವರಿತಾನೇ ಇದೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಉಚಿತ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಹೊಸ ರೂಲ್ಸ್ನ ಜಾರಿಗೆ ತರಲು ರಾಜ್ಯ ಸರ್ಕಾರ ಮುಂದಾಗಿದೆ. ಅದು ಏನು ಅಂದರೆ, ಮಹಿಳೆಯರಿಗೆ ಹೊಸ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ಸರ್ಕಾರ ಚಿಂತನೆ ನಡೆಸುತ್ತಿದೆ. ಹೌದು, ಮಹಿಳೆಯರಿಗೆ ಹೊಸ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಯಾಕೆ ಅಂತ ಈ ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗತ್ತೆ. ಹೌದು ಸ್ನೇಹಿತರೆ, ಉಚಿತ ಬಸ್ ಪ್ರಯಾಣ ಮಾಡುವಾಗ ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸ್ಬೇಕಾಗಿತ್ತು ಮತ್ತು ಇದನ್ನ ಬಸ್ ಕಂಡಕ್ಟ್ರು ಪರಿಶೀಲನೆ ಸಹ ಮಾಡಬೇಕಿತ್ತು. ಇದು ಅಗತ್ಯ, ಹೌದಲ್ವಾ? ಏಕೆಂದರೆ ಆಧಾರ್ ಕಾರ್ಡ್ ಹೊಂದಿಂಥ ಮಹಿಳೆ ಕರ್ನಾಟಕದವರೇ ಅಥವಾ ಎಂಬ ಖಚಿತ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗಿತ್ತು ಹಾಗೂ ನಂತರ ಕ ಉಚಿತ ಬಸ್ ಟಿಕೆಟ್ನ ನೀಡಬೇಕಾಗಿತ್ತು. ಇದರಿಂದ ಬಸ್ ನಿರ್ವಾಹಕರಿಗೆ ಬಹಳ ತೊಂದರೆಯನ್ನು ಉಂಟಾಗ್ತಿತ್ತು, ಹಾಗೆ ಮಹಿಳೆಯರ ಜೊತೆ ಜಗಳನೂ ಸಹ ಉಂಟಾಗ್ತಿತ್ತು. ಹೌದಲ್ವಾ? ನಾವು ಆಧಾರ್ ಕಾರ್ಡ್ ಅವ್ರಿಗೆ ತೋರಿಸ್ಬೇಕಾಗಿತ್ತು, ಅವ್ರು ಸಮ್ಟೈಮ್ಸ್ ನಮ್ಮ ಮೇಲೆ ಕೂಗಾಡ್ತಾ ಇರ್ತಿದ್ರು. ಇದೆಲ್ಲ ತುಂಬಾ ಇಶ್ಯೂ ಆಗ್ತಾಯಿತ್ತು ಅಲ್ವಾ? ಆದ್ದರಿಂದ ರಾಜ್ಯ ಸರ್ಕಾರ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಹೊಸ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ಮುಂದಾಗಿದೆ. ಈ ಒಂದು ಸ್ಮಾರ್ಟ್ ಕಾರ್ಡ್ ಪಡೆಯಲು ಮಹಿಳೆಯರಿಗೆ ಮಾತ್ರ ಅರ್ಹತೆ ನೀಡಲಾಗಿರುತ್ತೆ. ಇದನ್ನು ನಿರ್ವಾಹಕರಿಗೂ ಕೂಡ ಟಿಕ್ ಉಚಿತ ಟಿಕೆಟ್ ಕೊಡಲು ಯಾವುದೇ ರೀತಿಯಾದ ತೊಂದರೆಯನ್ನು ಉಂಟಾಗೋದಿಲ್ವಂತೆ. ಈ ಸ್ಮಾರ್ಟ್ ಕಾರ್ಡಿಂದ ನಿರ್ವಾಹಕರಿಗೂ ಅಂದರೆ ನಮ್ಮ ಕಂಡಕ್ಟರ್ಗೂ ಸಹ ಮತ್ತು ನಮ್ಮ ಮಹಿಳೆಯರಿಗೂ ಯಾವುದೇ ರೀತಿಯಾದ ಜಗಳ ಆಗಲ್ಲ. ಇನ್ಮೇಲೆ ಈ ಸ್ಮಾರ್ಟ್ ಕಾರ್ಡಿಂದ ತುಂಬಾ ಉಪಯೋಗ ಆಗುತ್ತೆ ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ ಫ್ರೆಂಡ್ಸ್.
ಹಾಗಾದರೆ ನಾವು ಸ್ಮಾರ್ಟ್ ಕಾರ್ಡನ್ನ ಪಡೆಯಲು ಏನು ಮಾಡಬೇಕು ಸ್ನೇಹಿತರೆ? ಪ್ರಸ್ತುತ ಸ್ಮಾರ್ಟ್ ಕಾರ್ಡ್ ವಿತರಣೆ ಇನ್ನೂ ಶುರು ಮಾಡಿಲ್ಲ. ಹಾಗಾಗಿ ವಿತರಣೆ ಶುರುವಾದ ನಂತರ ಮಹಿಳೆಯರು ತಮ್ಮ ಆಧಾರ್ ಕಾರ್ಡ್ ಹಾಗೂ ಇತರ ವಿಳಾಸದ ದಾಖಲಾತಿಗಳನ್ನ ಕೊಟ್ಟು ಈ ಒಂದು ಸ್ಮಾರ್ಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಹಾಗಾಗಿ ಇದಕ್ಕೆ ಸಂಬಂಧಿಸಿದ ಪ್ಲ್ಯಾನ್ ಸರ್ಕಾರ ಮಾಡುತ್ತಿದ್ದು, ಇನ್ನು ಸ್ಮಾರ್ಟ್ ಕಾರ್ಡ್ ವಿತರಣೆ ಪ್ರಾರಂಭವಾಗಿಲ್ಲ. ಇದನ್ನ ಗಮನದಲ್ಲಿಟ್ಕೊಳ್ಳಿ. ಅಂದರೆ ಇನ್ನೂ ಆಗಿಲ್ಲ, ಮುಂದೆ ಆಗತ್ತೆ. ಸ್ಮಾರ್ಟ್ ಕಾರ್ಡ್ ವಿತರಣೆ ಆಗೇ ಆಗತ್ತೆ, ಬಟ್ ಇನ್ನೂ ಪ್ರಾರಂಭ ಮಾಡಿಲ್ಲ ಅಷ್ಟೇ. ಹಾಗಾಗಿ ನಾವು ಯಾವ ರೀತಿ ಸ್ಮಾರ್ಟ್ ಕಾರ್ಡನ್ನ ಪಡೀಬೇಕು ಅನ್ನೋದನ್ನ ನೀವು ತಿಳ್ಕೊಂಡಿರಬೇಕು. ಹೌದು ಸ್ನೇಹಿತರೆ, ಇನ್ನು ಕೆಲವು ದಿನಗಳ ಕಾಲ ಆಧಾರ್ ಕಾರ್ಡ್ ಬಳಸ್ಕೊಂಡು ಮಹಿಳೆಯರು ಉಚಿತ ಟಿಕೆಟ್ನ ಪಡೆದುಕೊಂಡು ಪ್ರಯಾಣ ಮಾಡ್ಬೋದು. ಆದ್ದರಿಂದ ಸದ್ಯದಲ್ಲೇ ಈ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ಸರ್ಕಾರ ಪ್ರಾರಂಭ ಮಾಡಲು ಚಿಂತೆಯನ್ನು ನಡೆಸ್ತಿದೆ. ಈ ಒಂದು ಸ್ಮಾರ್ಟ್ ಕಾರ್ಡ್ ಬಳಸೋದರಿಂದ ನಿರ್ವಾಹಕರಿಗೆ ಶೂನ್ಯ ಟಿಕೆಟ್ ನೀಡೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಉಂಟಾಗೋದಿಲ್ಲ ಹಾಗೂ ಟಿಕೆಟ್ ನೀಡಲು ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ. ಆದ್ದರಿಂದ ಈ ಮೂಲಗಳ ಮಾಹಿತಿಯ ಪ್ರಕಾರ ಶೀಘ್ರದಲ್ಲೇ ಕಾರ್ಡ್ ವಿತರಣೆ ಮಾಡಲಾಗತ್ತೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರೇ ತಿಳಿಸಿದ್ದಾರೆ ಅಂದರೆ ಇನ್ನು ಮುಂದಿನ ದಿನಗಳ ಕಾಲ ನಾವು ಸ್ಮಾರ್ಟ್ ಕಾರ್ಡನ್ನ ಯೂಸ್ ಮಾಡಿಕೊಂಡೆ ಟಿಕೆಟ್ನ ಪಡಬೇಕಾಗತ್ತೆ. ಆದರೆ ನೀವು ಆದಷ್ಟು ಬೇಗ ಈ ವಿವರವನ್ನು ತಿಳ್ಕೊಂಡಿರಿ, ಹಾಗೆ ಅರ್ಜಿಯನ್ನು ಸಲ್ಲಿಸಲು ಮುಂದಾಗಿರಿ ಫ್ರೆಂಡ್ಸ್. ಹಾಗಾದರೆ ಈ ಸ್ಮಾರ್ಟ್ ಕಾರ್ಡಿಂದ ಏನು ಉಪಯೋಗ ಆಗುತ್ತೆ ಅಂತ ಅಂದರೆ, ಮಹಿಳೆಯರು ಸ್ಮಾರ್ಟ್ ಕಾರ್ಡ್ ಪಡೆಯೋದ್ರಿಂದ ಉಚಿತ ಬಸ್ ಪ್ರಯಾಣ ಮಾಡಲು ಅನುಕೂಲವಾಗಿರುತ್ತೆ. ಇದ್ರ ಜೊತೆಗೆ ಎಲ್ಲಿಂದ ಮತ್ತು ಎಲ್ಲಿಗೆ ಹೋಗಬೇಕು ಎಂಬ ನಿಖರ ಮಾಹಿತಿ ದೊರೆಯುತ್ತಂತೆ. ಆದ್ದರಿಂದ ಆಧಾರ್ ಕಾರ್ಡ್ನಲ್ಲಿ ಆಗುವಂಥ ಯಾವುದೇ ರೀತಿ ತೊಂದರೆ ಈ ಒಂದು ಕಾರ್ಡ್ ಬಳಸಿದ್ರೆ ಆಗೋದಿಲ್ವಂತೆ. ಹೌದು, ನಮಗೆ ಈ ಸ್ಮಾರ್ಟ್ ಕಾರ್ಡ್ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಆಧಾರ್ ಕಾರ್ಡ್ನಲ್ಲಿ ಸಮ್ ಸಮ್ಟೈಮ್ಸ್ ತುಂಬ ತೊಂದರೆ ಆಗ್ತಾಯಿತ್ತು, ಬಟ್ ಈ ಸ್ಮಾರ್ಟ್ ಕಾರ್ಡಿಂದ ನಾವು ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋದೆಲ್ಲ ನಮಗೆ ನಿಖರವಾಗಿ ತಿಳಿಸುತ್ತಂತೆ. ಹಾಗಾದರೆ ನಾವು ಇನ್ನು ಮುಂದೆ ಆಧಾರ್ ಕಾರ್ಡ್ ಬದಲು ಸ್ಮಾರ್ಟ್ ಕಾರ್ಡನ್ನ ಇಟ್ಕೊಂಡು ನಾವು ಫ್ರೀ ಬಸ್ನ ಉಪಯೋಗನ ಪಡಿಬೋದು ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಈ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching my dear friends. ಇನ್ನು ಮುಂದೆ ನಾನು ಇದೇ ಥರ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.